ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಬುಧವಾರ ದಿನ ವ್ಲಾಗು. ಇವಾಗ ಸಾಯಂಕಾಲ ಏಳು ಇಪ್ಪತ್ತೈದು ಆಗಿದೆ. ಈಗ ತನುನ ಟ್ಯೂಷನಿಗೆ ಬಿಡೋಣ ಅಂತೇಳಿ ನಾನು, ತನು, ಹಸ್ಬೆಂಡ್ ಮೂರು ಜನ ಹೋಗ್ತಾ ಇದ್ದೀವಿ. ಅಂದರೆ ಸ್ವಲ್ಪ ಹಾಸ್ಪಿಟಲಿಗೆ ಹೋಗಬೇಕು ಹಂಗೇನೆ, ಹಾಗಾಗಿ ಈಗ ಅವಳನ್ನು ಡ್ರಾಪ್ ಮಾಡಿ ಆಮೇಲೆ ಹಾಸ್ಪಿಟಲಿಗೆ ಹೋಗೋಣ ಅಂತ.
ಬಾಯ್ ಡಾ. ಹ್ಞೂ, ಹುಷಾರು, ಬರ್ತೀವಿ ಆಮೇಲೆ ಒಂಬತ್ತು.
ಏನಂದರೆ ನನ್ನ ಹಸ್ಬೆಂಡಿಗೆ ಮಂಗಳವಾರದಿಂದ ಯಾಕೋ ಹುಷಾರಿಲ್ಲ. ಮಂಗಳವಾರ ಸಾಯಂಕಾಲದಿಂದ ಸ್ವಲ್ಪ ಜ್ವರ ಮತ್ತು ಹೊಟ್ಟೆ ನೋವು ಎಲ್ಲ ಇತ್ತು. ನಾನು ಹೇಳ್ದೆ ಹಾಸ್ಪಿಟಲಿಗೆ ಬೆಳಗ್ಗೆನೇ ಹೋಗಿ ಅಂತ, ಹೋಗಲಿಲ್ಲ. ಮತ್ತೆ ಸಾಯಂಕಾಲ ಬಂದು ಜ್ವರ ಅಂತ ಮಲಗಿದ್ರಿಂದ ತನುನ ಹಂಗೆ ಟ್ಯೂಷನಿಗೆ ಬಿಟ್ಬಿಟ್ಟು ಬೇರೆ ಆಟೋ ಮಾಡಿಕೊಂಡೆ ಹೋಗೋಣ ಹಾಸ್ಪಿಟಲಿಗೆ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಇಲ್ಲ, ನಾನೇ ಗಾಡಿ ಓಡಿಸ್ತೀನಿ ಅನ್ನೋ ಹೊತ್ತಿಗೆ ಫೋರ್ಸ್ಫುಲಿ ಅವ್ರನ್ನ ಹಾಸ್ಪಿಟಲಿಗೆ ಕರ್ಕೊಂಬಂದಿದ್ದಾಯಿತು. ಯಾಕಂದರೆ ಹಾಸ್ಪಿಟಲಿಗೆ ಹೋಗಲಿಲ್ಲ ಅಂದರೆ ಹುಷಾರಾಗಲ್ಲ ಅವ್ರಿಗೆ. ಅದು ಗೊತ್ತಿದ್ದರೂ ಕೂಡ ಎರಡೆರಡು ದಿನ ಹೋಗದೇ ಇರ್ತಾರೆ. ಸೊ ಈಗ ಬಲವಂತವಾಗಿ ಕರ್ಕೊಂಬಂದು ನಡಿ ಫಸ್ಟ್ ಹಾಸ್ಪಿಟಲಿಗೆ ಅಂತ ಈಗ ಡಾಕ್ಟ್ರ್ ಹತ್ರ ಹೋಗಿದ್ದಾರೆ. ಇದು ಮಾಮೂಲಿ ನಾವು ಬರುವಂಥ ಒಂದು ಕ್ಲಿನಿಕ್ಕು, ಶಶಿ ಕ್ಲಿನಿಕ್ಕು, ಜರ್ಗನಹಳ್ಳಿಯಲ್ಲಿದೆ. ಸೊ ಇಲ್ಲಿ ಬಂದು ಇವಾಗ ತೋರಿಸ್ಕೊಂಡು ಇವಾಗ ಮನೆ ಕಡೆ ಹೋಗೋಣ ಅಂತ ಹೊರಟ್ವಿ. ಹಂಗೆ ಹೋಗ್ಬೇಕಾದ್ರೆ ಹಂಗೆ ಆನ್ the ವೇಯಲ್ಲಿ ಒಂದಷ್ಟು ತರಕಾರಿಗಳನ್ನು ತೊಗೊಳ್ಳೋಣ, ಮನೇಲಿ ತರಕಾರಿ ಏನಿಲ್ಲ ಅಂತೇಳಿ ಹಂಗೆ ಎಲ್ಚನಹಳ್ಳಿ ಕಡೆ ಹೋಗ್ತಾಯಿದ್ದೀವಿ. ನಾನು ಇದೇ ಶಶಿ ಕ್ಲಿನಿಕಲ್ಲೇ ತೋರಿಸ್ತಾ ಇದ್ದಿದ್ದು. ಬಟ್ ನಾನು ನಿಮಗೆ ಹೇಳಿದ್ದೆ ನನಗೆ ಹುಷಾರಿಲ್ಲದೆ ಆಗಿತ್ತು ಅಂತೇಳಿ. ಇಲ್ಲಿ ತೋರಿಸಿ ಒಂದು ಇಂಜೆಕ್ಷನ್ ತೊಗೊಂಡು ಒಂದು ಟ್ಯಾಬ್ಲೆಟ್ ತಿಂದು ಸ್ವಲ್ಪ ಆನ್ the ವೇಯಲ್ಲಿ ಹಂಗೇನೆ ಒಂದು ರೈಸ್ ಅಂದರೆ ರಸಮನ್ನ ತಿಂದಿದ್ದು. ನನಗಂತೂ ಫುಲ್ಲು ನನಗೆ ಅಲರ್ಜಿ ಶುರುವಾಗಿ ಫುಲ್ಲು ಹುಷಾರಿಲ್ಲದೆ ಆಗ್ಬಿಡ್ತು. ಆವಾಗಿಂದ ಈ ಕ್ಲಿನಿಕ್ಕಿಗೆ ನಾನು ಬರೋಲ್ಲ. ಬಟ್ ನನ್ನ ಹಸ್ಬೆಂಡ್ ಅಂತೂ ಇದೇ ಕ್ಲಿನಿಕ್ಕಿಗೆ ಬಂದು ತೋರಿಸ್ಕೊತಾರೆ. ಅವ್ರಿಗೆ ಇಲ್ಲೇ ಹುಷಾರಾಗುತ್ತೆ, ಯಾಕಂದರೆ ಡಾಕ್ಟ್ರು ಇಂಜೆಕ್ಷನ್ ಕೊಡ್ತಾರೆ. ಹಂಗಾಗಿ ಸೊ ಅವ್ರ ಹತ್ರ ಇಂಜೆಕ್ಷನ್ ತೊಗೊಂಡು ಬಂದರೆ ಸ್ವಲ್ಪ ಬೇಗ ಹುಷಾರಾಗುತ್ತಂತ ಇವಾಗ ಇಂಜೆಕ್ಷನ್ ತೊಗೊಂಡಿದ್ದಾಯಿತು. ಇವಾಗ ಎಳ್ಚನಹಳ್ಳಿ ಹತ್ರ ಬಂದ್ವಿ. ಆಲ್ರೆಡಿ ಎಂಟು ಗಂಟೆ ಆಗೋಗಿದ್ರಿಂದ ಎಲ್ಲ ಮಳೆ ಬೇರೆ ಅಲ್ವಾ, ಸ್ವಲ್ಪ ತರಕಾರಿಗಳೆಲ್ಲ ತೆಗೆದಿಟ್ಟಿದ್ರು, ತೆಗಿತಾಯಿದ್ರು ಕೆಲವರೆಲ್ಲ, ಇನ್ನು ಕೆಲವು ಕಡೆ ಮಾತ್ರ ಇತ್ತು. ಈಗ ಅಲ್ಲಿ ಬಂದು ಸ್ವಲ್ಪ ಏನೆಲ್ಲ ಬೇಕು ಅದನ್ನು ನೋಡಿಬಿಟ್ಟು ತೊಗೋತಾ ಇದ್ದೀನಿ. ಅಂದರೆ ತರಕಾರಿ ಅಂದರೆ ಸ್ವಲ್ಪ ಫ್ರೆಶ್ ಫ್ರೆಶ್ ಆಗಿರೋದು ಸಿಗುತ್ತೆ, ಗುಡ್ಡೆ ಇಟ್ಟಿರೋದು ಕೂಡ ಸಿಗುತ್ತೆ, ಬೇಕಾಗಿರೋದು ಗುಡ್ಡೆಯಲ್ಲೂ ಕೂಡ ತೊಗೋಬೋದು, ಕೆ ಜಿ ಲೆಕ್ಕದಲ್ಲೂ ಕೂಡ ತೊಗೋಬೋದು. ಹಾಗಾಗಿ ಇಲ್ಲಿ ಬಂದೆ, ಇಲ್ಲಿ ಬಂದ್ವಿ ಇಬ್ಬರೂ. ನೋಡಿ ಫುಲ್ಲು ಕತ್ತಲೆ ಆಗ್ಬಿಟ್ಟಿದೆ. ಮಳೆ ಬಂತು ಅಂದರೆ ಒಂಥರ ಇಲ್ಲಿ ಏರಿಯಾನೇ ಒಂಥರ ಗಿಜಿ ಗಿಜಿ ಅನ್ನೋ ಥರ, ಅಂದರೆ ಒಂಥರ ತರಕಾರಿ ಎಲ್ಲ ಕಸ ಎಲ್ಲ ಇರುತ್ತಲ್ವ, ಹಾಗಾಗಿ ಒಂಥರ ಇರುತ್ತೆ. ಎಲ್ಲ ಎತ್ತಿಡ್ತಾ ಇದ್ದಾರೆ ನೋಡಿ. ಗಾಡಿ ಸ್ಟಾಪ್ ಮಾಡಿಬಿಟ್ಟು ಸ್ವಲ್ಪ ತೆಂಗಿನಕಾಯಿಗಳೆಲ್ಲ ಬೇಕಿತ್ತು ಮನೆಗೆ, ಹಾಗಾಗಿ ತೆಂಗಿನಕಾಯಿ ಮತ್ತು ಶುಂಠಿ, ಹಸಿರು ಮೆಣಸಿನ್ಕಾಯಿ, ನಿಂಬೆ ಹಣ್ಣು ಎಲ್ಲ ತೊಗೊತಾ ಇದ್ದೀನಿ ನಾನು. ಮನೆಗೆ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಏನೆಲ್ಲ ತೊಗೊಂಡು ಬಂದೆ ಅಂತೇಳಿ. ಸ್ವಲ್ಪ ಎಲ್ಲ ಕಮ್ಮಿ ಕಮ್ಮಿ ಸಿಗುತ್ತೆ, ಹತ್ತು ರೂಪಾಯಿ ಗುಡ್ಡೆ, ಹಂಗಾಗಿ ಇದನ್ನು ತೊಗೋತಾ ಇದ್ದೀನಿ.
ಮನೆ
ಕಾಯಿ ಮೂರು ನೂರು ರೂಪಾಯಿಗೆ. ಆಮೇಲೆ ಇದು ಎಂಥದ್ದು ಮೂವತ್ತು, ಹತ್ತು ರೂಪಾಯಿ ಶುಂಠಿ, ಹತ್ತು ರೂಪಾಯಿ ಹಸಿರು ಮೆಣಸಿನ್ಕಾಯಿ, ಹತ್ತು ರೂಪಾಯಿ ಇದು.
ಹ್ಮ್ ಹ್ಮ್ ಕಾಯಿ ಅಲ್ಲೇ ಇತ್ತಲ್ಲ ನೋಡಲ್ಲೇ.
ಎಲ್ಲಿ ಎಲ್ಲಿ ಅಲ್ಲೂ ಅಷ್ಟೇ ಇರ್ತೈತಲ್ಲ. ಬದನೆಕಾಯ
ಏನ್ ತಗೊಂಡಿಲ್ಲ ಸಾರಿಗೆ?
ಸಾರಿಗೆ ಏನು ತಂದಿಲ್ಲ, ಶುಂಠಿ ಹಸಿರು ಮೆಣಸಿನ್ಕಾಯಿ ತಂದಿಲ್ಲ. ಅದೇ ಅಲ್ಲಿ ಏನು ತಗೊಂಡೆ ಹೇಳು?
ಅಲ್ಲೇ ಐತಲ್ಲ ಬದನೆಕಾಯಿ, ಅದೇ ತರಕಾರಿ.
ಬದನೆಕಾಯಿ, ಬೆಂಡೆಕಾಯಿ, ಮೂಲಂಗಿ.
ಹ್ಮ್. ಏ ಮಿಕ್ಸಲ್ಲಿ ಒಂದು ಕೆಜಿ.
ಮಿಕ್ಸಲ್ಲಿ ಒಂದು ಕೆ ಜಿ ಎಷ್ಟು ಅಂತಾನ? ಮಿಕ್ಸಲ್ಲಿ ಒಂದು ನಲ್ವತ್ತಾ?
ಎಷ್ಟಣ್ಣ?
ಸೊಪ್ಪು ಹತ್ತತ್ತು ರೂಪಾಯಿ ಅಂತ ಕ ಪಾಲಕ್ ಒಂದು, ಇದು ಪಾಲಕ್ ಒಂದು, ಸಬ್ಬಸಿಗೆ ಒಂದು ತಂದೆ. ಹಾಂ, ಹತ್ತು ರೂಪಾಯಿ. ದಂಟಿಲ್ಲ. ಸಬ್ಬಸಿಗೆ ಪಾಲಕ್ಕು ತಂದೆ. ಹಾಂ.
ಹಾಗೆ ಇಲ್ಲಿ ಟ್ಯೂಷನಿಂದ ಸ್ವಲ್ಪ ಇಸ್ರೋ ಲೇಔಟ್ ಹತ್ರ ಈಶ್ವರಂ ಕೆಫೆ ಅಂತ ಹೊಸ್ದಾಗಿ ಓಪನ್ ಆಗಿದೆ. ಅಲ್ಲಿ ಬಂದು ಒಂದು ಲೋಟ ಕಾಫಿ ತೊಗೊಂಡೆ. ತಲೆ ಒಂಥರ ಪಟಪಟ ಅಂತ ಇತ್ತು, ಒಂದು ಲೋಟ ಕಾಫಿ ಕುಡಿದ್ರೆ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಕಾಫಿ ಕುಡಿತಾ ಹಾಗೇನೆ ನನ್ನ ಹಸ್ಬೆಂಡ್ ಅವರಮ್ಮನ ಹತ್ರ ಫೋನಲ್ಲಿ ಮಾತಾಡಿದರು, ನಂಗೆ ಹುಷಾರಿಲ್ಲ ಹಂಗೆ ಹಿಂಗೆ ಅಂತ.
ನಿಯಂತ್ರಣ ಕೊಡ್ತಾರೆ. ಬೇಡವಾ ನಿಂಗೆ?
ನಾನು ನಮ್ಮಮ್ಮ ಹತ್ರ ಫೋನಲ್ಲಿ ಮಾತಾಡಿ ಎಲ್ಲ ಆದಮೇಲೆ ಈಗ ಟ್ಯೂಷನ್ ಕಡೆ ಬಂದಿದ್ದೀವಿ. ತನು ಆಲ್ರೆಡಿ ಬಂದು ನಿಂತಿದ್ದಾಳೆ.
ಚಿನ್ನಿ, ಏನು ಇಷ್ಟು ಬೇಗ ಬಿಟ್ಬಿಟ್ರಾ?
ಅಷ್ಟೇನ ಡಾಕ್ಟರ್ ಇದಕ್ಕೆ ಹೋಗ್ಬೇಕು ಅಂತ ಫಿಫ್ಟೀನ್ ಮಿನಿಟ್ಸ್ ಹಿಂದೆನೆ ಬಿಟ್ರು.
ಬೇಗ ಬಿಟ್ರಾ ನಾ? ಹೌದಾ?
ನಾನು ಬಂದಿರ್ತೀರ ಇಲ್ವೋ ಬಂದಿರ್ತೀರ ಇಲ್ವೋ ಅಂತ ಯೋಚನೆ ಮಾಡ್ದೆ.
ಹ್ಞೂ.
ಅಲ್ಲ, ಜೋರ ಬಾಯ್ ಬಿಡ್ ಕರಿಯಕ್ಕಾಗಲ್ವಾ?
ಸೊ ನಾನು ಇಷ್ಟು ಇಷ್ಟು ಜೋ ಸೌಂಡಲ್ಲಿ ನಾನು ಬಾಯಿ ಬಿಟ್ಟು
ಹಿಂಗೆ ಹಿಂಗೆ.
ಹಾಂ, ಬಾ.
ಕರೀಬೇಕಾಗುತ್ತಾ?
ಓ, ಏನಾಗುತ್ತೆ?
ಎಲ್ಲರ ಮುಖ ನೋಡೋ ಥರ ಕಿರ್ಚಕ್ಕಾಗಲ್ಲ.
ಹ್ಮ್.
ಡಿಟಾಕ್ಸ್ ಡ್ರಿಂಕ್ ನಿಂಬೆಹಣ್ಣು ಇತ್ತಲ್ಲ ಮನೇಲಿ ಒಂದು.
ಹ್ಞೂ, ಅದೇ ಹೇಳ್ದೆ ನಿಂಬೆ.
ಏ, ಹತ್ತು ರೂಪಾಯಿಗೆ ಐದು ಕಾಣ್ತಾನು. ಇಲ್ಲ, ಐದು ರೂಪಾಯಿಗೆ ಒಂದು ಅಲ್ವಾ? ಇರಲಿ ಅಂತ ತಂದಿದ್ದೀನಿ.
ಬೇರೆ ಒಂದು ನಿಂಬೆಹಣ್ಣಿಗೆ ಎರಡು ರೂಪಾಯಿ ಅಲ್ಲಿ, ಇಲ್ಲಿ ಒಂದು ನಿಂಬೆಹಣ್ಣಿಗೆ ಐದು ರೂಪಾಯಿ.
ಫುಲ್ಲು ತಣ್ಣಗೈತೆ,
ನಂಗೆ ಬಿಸಿ ಆಗುತ್ತೆ.
ಫುಲ್ ತಣ್ಣಗೈತೆ. ಏನು ಜ್ವರ ಏನು ಬಂದಿಲ್ಲ.
ನಂಗೆ ಇವತ್ತು ತಲೆ ಕೆಟ್ಟೋಯ್ತಮ್ಮ ಟ್ಯೂಷನ್.
ಯಾಕೆ?
ಇದು ಅವ್ರು.
ಡ್ರೆಸ್ ಚೇಂಜ್ ಮಾಡಿ ಇವಾಗ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಕುತ್ಕೊಂಡು ಕುತ್ಕೊಳ್ತಾ ಇದ್ದೀನಿ. ಅಲ್ಲೇ ಒಂಬತ್ತು ಗಂಟೆ ಆಗ್ತಾ ಬಂತು. ಎಂಟು ನಲ್ವತ್ತೈದಕ್ಕೆ ಇವತ್ತು ಟ್ಯೂಷನ್ ಬಿಟ್ಟಿದ್ರು ತನುಗೆ. ಅವಳನ್ನ ಕರ್ಕೊಂಬಂದು ಆದಮೇಲೆ ಇವಾಗ ತರಕಾರಿಗಳನ್ನೆಲ್ಲ ಸ್ವಲ್ಪ ಕಟ್ ಮಾಡಿಕೊಂಡು ಬೇಗ ಬೇಗ ಸಾಂಬಾರು ಮಾಡೋಣ ಅಂತೇಳಿ ಇವಾಗ ರೆಡಿ ಮಾಡ್ಕೊತಿದ್ದೀನಿ. ನಾನು ಹಾಸ್ಪಿಟಲ್ಗೆ ಅಂದರೆ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆನೇ ಬೆಳ್ಳುಳ್ಳಿ, ಈರುಳ್ಳಿ ಅದೆಲ್ಲ ಏನೆಲ್ಲ ಮಸಾಲೆಗಳು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಜಸ್ಟ್ ಈಗ ತರಕಾರಿ ಮಾತ್ರ ಕಟ್ ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ತರಕಾರಿ ಕಟ್ ಮಾಡಿಕೊಂಡು ಜಲ್ದಿ ಜಲ್ದಿ ಸಾಂಬಾರು ಮಾಡಿಬಿಡೋಣ ಅಂತೇಳಿ. ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಂದರೆ ಮನೆಯಿಂದ ಹೋಗ್ಬೇಕಾದ್ರೆ ಸ್ವಲ್ಪ ಅಲಸಂದಿ ಕಾಳುಗಳನ್ನ ನೆನೆಸಿದ್ದೆ ನಾನು. ಅಲಸಂದಿ ಕಾಳು ಜೊತೆ ಒಂದಿಷ್ಟು ತರಕಾರಿ ತೊಗೊಂಬಂದ್ಬಿಟ್ಟು ಹಾಕಿ ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಇವಾಗ ಏನಾಯಿತು ಅಂದರೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಫ್ರೆಶ್ ಆಗಿರೋದು ಸಿಕ್ತು. ಸಬ್ಬಸಿಗೆ ಸೊಪ್ಪು ಜೊತೆ ಈ ಅಲಸಂದೆ ಕಾಳನ್ನು ಹಾಕ್ಬಿಟ್ಟು ಪಲ್ಯ ಮಾಡಿಬಿಡೋಣ, ಇನ್ನು ತರಕಾರಿಗಳು ಮಿಕ್ಸ್ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತೇಳಿ ಮುದ್ದೆಗೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಕಟಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ತನುಗೆ ಬೇರೆ ಟೆಸ್ಟು ಶುರುವಾಗ್ತಾಯಿದೆ ಫ್ರೈಡೇಯಿಂದ. ಹಾಗಾಗಿ ಅವಳು ಟೆಸ್ಟಿಗೆ ಪ್ರಿಪೇರ್ ಆಗಬೇಕು, ಓದ್ಕೋಬೇಕು ಅಂತೇಳಿ. ಇನ್ನು ಅವಳು ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಮತ್ತೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ತನಕ ಕೂತ್ಕೊಂಡು ಏನೆಲ್ಲ ವರ್ಕ್ ಇರುತ್ತೆ ಅದನ್ನೆಲ್ಲ ಮಾಡ್ಕೊತಾಳೆ.
ಒಂದೊಂದು ಸಲ ಅವಳಿಗೂ ತುಂಬ ಸುಸ್ತಾದಂಗೆ ಆಗ್ಬಿಡುತ್ತೆ. ಅಂದರೆ ಎರಡೆರಡು ಕಡೆ ಹೋಗಿ ಅಲ್ಲಿಂದ ಹೋಮ್ವರ್ಕು, ಇಲ್ಲಿಂದ ಅದು ಇದು ಅಂದ್ಕೊಂಡಿರುತ್ತಲ್ವ, ಟೆಸ್ಟ್ಗಳು ಅದು ಇದು ಅಂತ ಓದೋದು. ಹಾಗಾಗಿ ಸರಿಯಾಗಿ ನಿದ್ದೆ ಮಾಡಲ್ಲ, ಲೇಟಾಗಿ ಮಲ್ಕೊತಾಳೆ, ಬೇಗ ಎದ್ದೇಳೋದು, ಸ್ವಲ್ಪ ಟಯರ್ಡ್ ಆಗ್ತಾಳೆ. ಬಟ್ ಏನು ಮಾಡೋವಾಗಿಲ್ಲಲ್ಲ, ಈ ಈ ವರ್ಷ ಚೆನ್ನಾಗಿ ಪ್ರಿಪೇರ್ ಆಗಬೇಕು ಅಂತ ನಾನೇ ಅವಳಿಗೆ ಅವಾಗವಾಗ ಮೋಟಿವೇಟ್ ಮಾಡ್ತಾಯಿರ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರಿಂದ ಬೇಗ ಮಸಾಲ ಹಾಕಿದ್ದಾಯಿತು, ತರಕಾರಿಗಳೆಲ್ಲ ಕಟ್ ಮಾಡಿದ್ದು ಕೂಡ ಆಯಿತು. ಹಾಗೆಯೇ ತರಕಾರಿ ಕಟ್ ಮಾಡುವಾಗಲೇ ರೈಸಿಗೆ ಇಟ್ಟಿದ್ದೆ ನಾನು. ರೈಸು ಇವಾಗ ರೆಡಿ ಆಯಿತು. ಅನ್ನ ಎಲ್ಲ ಸ್ವಲ್ಪ ಬಸಿದ್ಬಿಟ್ಟು ಇನ್ನು ತರಕಾರಿ ಎಲ್ಲ ಒಗ್ಗರಣೆ ಹಾಕಿ ಸ್ವಲ್ಪ ಪಲ್ಯ ಮತ್ತು ಮಿಕ್ಸ್ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಮಾಮೂಲಿ ಮಾಮೂಲಿ ಊರ ಕಡೆ ಎಲ್ಲ ಈ ಥರ ಸಾಂಬಾರು ಮಾಡ್ತಾರೆ, ಅಂದರೆ ಮಿಕ್ಸ್ ಮಿಕ್ಸಾಗಿ ತರಕಾರಿಗಳು ಕಾಳೆಲ್ಲ ಹಾಕಿ ಮಾಡ್ತಾರೆ. ಇವತ್ತು ಅಲಸಂದಿ ಕಾಳು ಜೊತೆ ಹಾಕಿ ತರಕಾರಿ ಹಾಕಿ ಮಾಡೋಣ ಅಂತ ಯೋಚನೆ ಮಾಡಿದ್ದು. ಈ ಸೊಪ್ಪು ಪಲ್ಯ ಮಾಡಬೇಕು ಅಂತೇಳಿ ಸೊಪ್ಪು ಪಲ್ಯಕ್ಕೆ ಅಲಸಂದಿ ಕಾಳು ಹಾಕ್ಬಿಟ್ಟು ಬರೀ ತರಕಾರಿಗಳನ್ನ ಹಾಕಿ ಹಾಗೆ ಸಾಂಬಾರು ಮಾಡ್ತಾಯಿದ್ದೀನಿ. ತರಕಾರಿ ಒಂದು ಕೆ ಜಿನೇ ತರೋಣ ಅಂತ ಹೋದೆ. ಎಲ್ಲ ಥರ ತರಕಾರಿ ಅಂದರೆ ಸ್ವಲ್ಪ ಕ್ಯಾರೆಟು, ಬೀನ್ಸು, ಆಮೇಲೆ ಬೀಟ್ರೂಟು ಮತ್ತು ಆಲೂಗಡ್ಡೆ, ಬದನೆಕಾಯಿ, ಇಷ್ಟು ಐದು ಥರ ತರಕಾರಿ ತೊಗೊಂಡೆ. ಎರಡು ಕೆ ಜಿ ಮಿಕ್ಸಲ್ಲಿ ತೊಗೊಂಬಂದೆ. ಇವತ್ತು ಬದನೆಕಾಯಿ ಮತ್ತು ಆಲೂಗಡ್ಡೆ, ಬೀನ್ಸು, ಅದ್ರ ಜೊತೆಗೆ ಒಂದೇ ಒಂದು ಚಿಕ್ಕದು ಬೀಟ್ರೂಟು ಮತ್ತು ಕ್ಯಾರೆಟು ಎಲ್ಲ ಮಿಕ್ಸಾಗಿ ಹಾಕಿದ್ದೀನಿ. ತರಕಾರಿಗಳನ್ನ ಎಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ ಸಾಂಬಾರು. ಅದ್ರ ಜೊತೆಗೆ ಬೇಳೆ ಹಾಕಿದ್ರು ಚೆನ್ನಾಗಿರುತ್ತೆ, ಕಾಳು ಹಾಕಿದ್ರು ಚೆನ್ನಾಗಿರುತ್ತೆ. ಬಟ್ ನಾನು ಬೇಳೆ ಹಾಕ್ತಾಯಿಲ್ಲ, ಬರೀ ತರಕಾರಿ ಹಾಕ್ತಾಯಿದ್ದೀನಿ. ಬೇಳೆ ತಿಂದಾಗೆಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ, ಹಂಗಾಗಿ ಬೇಳೆ ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ತಾಯಿದ್ದೀನಿ. ಯಾವಂದರೆ ಸೊಪ್ಪು ಸಾಂಬಾರು ಮಾಡಿದಾಗ ಯಾವತ್ತಾದರೂ ಬೇಕು ಅನಿಸಿದಾಗ ಸ್ವಲ್ಪ ದಾಲ್ ಥರ ಮಾಡಿದಾಗ ಮಾತ್ರ ಬೇಳೆನ ಯೂಸ್ ಮಾಡ್ಕೋತಾ ಇದ್ದೀವಿ.
ಹಾಗೆ ಈಗ ಪಲ್ಯ ಮಾಡೋಣ ಅಂತೇಳಿ ಸ್ಟವ್ ಮೇಲೆ ಕಡಾಯಿ ಇಟ್ಟಿದ್ದೀನಿ. ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ತೊಗೊಂಡಿರುವ ಸ್ಟೈನ್ಲೆಸ್ ಸ್ಟೀಲ್ ಕಡಾಯಿ ಇದು ಸೂಪರಾಗಿದೆ ಕಡಾಯಿ. ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಎಲ್ಲ ಅಷ್ಟು ಚೆನ್ನಾಗಿದೆ. ನಾನು ನಿನ್ನೆ ಇಂಡಸ್ ವ್ಯಾಲಿ ಅವ್ರದ್ದೇ ವಿಡಿಯೋ ಹಾಕಿದ್ದೀನಿ, ಅಂದರೆ ಅಲ್ಲಿಂದ ತೊಗೊಂಡು ಪ್ರಾಡಕ್ಟ್ದೇ ವಿಡಿಯೋ ಹಾಕಿದ್ದೀನಿ. ಇನ್ನು ಯಾರೆಲ್ಲ ನೋಡಿಲ್ಲ ನೋಡಿ, ನಿಮಗೆ ಯಾರಿಗಾದ್ರೂ ಬೇಕಂದರೆ ಕೂಪನ್ ಕೋಡ್ ಯೂಸ್ ಮಾಡ್ಕೊಂಡು ನೀವು ಬೈ ಮಾಡ್ಬೋದು. ಟ್ವೆಲ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಹಾಗೆಯೇ ಇವಾಗ ಕಡಾಯಿ ಇಟ್ಬಿಟ್ಟು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಒಂದು ಐದಾರು ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮಾತ್ರ ದೊಡ್ಡ ಸೈಜ್ದು ಒಂದು ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಕಡೆಯೂ ಬೇಗ ಬೇಗ ಅಡುಗೆ ಆಗಬೇಕಲ್ಲ ಅಂತೇಳಿ ಇಲ್ಲಿ ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ಅಲ್ಲೂ ಕೂಡ ಒಗ್ಗರಣೆಗೆ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕುಕ್ಕರು, ಇದು ಕೂಡ ಇಂಡಸ್ ವ್ಯಾಲಿ ಕುಕ್ಕರೇ. ನಮ್ಮ ಮನೇಲಿ ಆಲ್ಮೋಸ್ಟು ಇಂಡಸ್ ವ್ಯಾಲಿ ಅವ್ರ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡ್ಮೇಲೆ ಇಂಡಸ್ ವ್ಯಾಲಿ ಪ್ರಾಡಕ್ಟ್ನೇ ಯೂಸ್ ಮಾಡ್ತಾ ಇರೋದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನನಗೆ ಈ ಕುಕ್ಕರ್ ಫೇವ್ರೇಟು. ಇವಾಗ ಅಲ್ಲೂ ಕೂಡ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ತರಕಾರಿ ಸಾಂಬಾರು ಮಾಡೋದಕ್ಕೆ. ಹಾಗೆ ಈರುಳ್ಳಿ ಅಲ್ಲೂ ಅಷ್ಟೇ ಈರುಳ್ಳಿ, ಕರಿಬೇವು, ಸಾಸಿವೆ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಿದ್ದೀನಿ. ಇನ್ನು ಮಸಾಲಾಗೆ ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಪುದ್ ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಸ್ವಲ್ಪ ಜೀರಿಗೆ, ಧನಿಯಾ ಪೌಡರು, ಚಿಲ್ಲಿ ಪೌಡರು, ಅರಿಶಿನ ಪೌಡ್ರು ಇಷ್ಟನ್ನೆಲ್ಲ ಹಾಕಿ ರುಬ್ಕೊಂಡಿದ್ದೀನಿ ಅಷ್ಟೇ. ಮಸಾಲಾಗೆ ಮಸಾಲ ರುಬ್ಬಿದ್ದು ನಾನು ತೋರಿಸಿಲ್ಲ, ಅಂದರೆ ಏನೆಲ್ಲ ಹಾಕ್ತೆ ಅಂತೇಳಿ ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಈ ಕಡೆ ಇನ್ನೇನು ಒಗ್ಗರಣೆ ಕೂಡ ಆಗೋಯ್ತು. ಇವಾಗ ಅಲಸಂದಿ ಕಾಳು ನೆನೆಸಿದ್ದೆ ನಾನು, ಸುಮಾರು ಒಂದು ಐದು ಗಂಟೆ ಐದುವರೆಲ್ಲಿ ನೆನೆಸಿದ್ದು ನಾನು ಕಾಳನ್ನ, ಚೆನ್ನಾಗಿ ನೆಂದಿದೆ. ಸ್ವಲ್ಪ ಈಗ ಆ ಕಾಳನ್ನು ಹಾಕಿ ಉಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಒಗ್ಗರಣೆಯಲ್ಲೇ ಬೆಂದರೆ ಬೇಗ ಬೇಯುತ್ತೆ ಹಾಗಾಗಿ. ಹಾಗೆ ಈ ಕಡೆಯೂ ಕೂಡ ಒಗ್ಗರಣೆ ರೆಡಿ ಆಯಿತು. ಒಗ್ಗರಣೆ ರೆಡಿ ಆದಮೇಲೆ ತರಕಾರಿ ನಾನು ಹೇಳ್ದಂಗೆ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಬದನೆಕಾಯಿ, ಹಾಗೆ ಒಂದು ಬೀಟ್ರೋಟು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಏನಾದರೂ ಕಾಳುಗಳು ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಕಾಳು ಅಲಸಂದೆ ಕಾಳು, ಕಡಲೆಕಾಳು ಇತ್ತು, ಕಡಲೆಕಾಳು ನೆನೆಸಿರಲಿಲ್ಲ, ಹಾಗಾಗಿ ಕಡಲೆಕಾಳನ್ನ ಹಾಕ್ಕೊಳ್ಳಿಲ್ಲ ಅಷ್ಟೇ. ಬರೀ ತರಕಾರಿನೇ ಜಾಸ್ತಿ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊತಾ ಇದ್ದೀನಿ, ಮುದ್ದೆಗೆ ಚೆನ್ನಾಗಾಗುತ್ತೆ ಅಂತೇಳಿ. ತರಕಾರಿ ಎಲ್ಲ ಹಾಕಿ ಚೆನ್ನಾಗೆಲ್ಲ ಫ್ರೈ ಮಾಡಿಕೊಂಡು ಇವಾಗ ರುಬ್ಬಿಟ್ಕೊಂಡಂಥ ಮಸಾಲ, ನಾನು ಹೇಳಿದ್ನಲ್ವ ಮಸಾಲಾಗೇನೆಲ್ಲ ಹಾಕ್ಕೊಂಡಿದ್ದೀನಿ ಅಂಥೇಳಿ, ಅಂದರೆ ಸಾಂಬಾರಿಗೆ ತಕ್ಕಾಗಿ ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ. ಮಸಾಲಾನ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರೆಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಊರ ಕಡೆಯಲ್ಲೆಲ್ಲ, ಹಳ್ಳಿ ಕಡೆ ಸ್ವಲ್ಪ ಹಿಂಗೆ ಸಾಂಬಾರು ಮಾಡ್ತಾರೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಈ ಥರ ಅವಾಗವಾಗ ಸಾಂಬಾರು ಮಾಡ್ತೀನಿ, ನನಗೆ ಇಷ್ಟ ಈ ಥರ ಮುದ್ದೆ ಊಟ ಮಾಡೋದಕ್ಕೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈಗ ಎಷ್ಟು ಹದಕ್ಕೆ ಬೇಕಷ್ಟು ನೀರು ಹಾಕ್ಕೊಂಡು ಮಾಡ್ಕೊತಿದ್ದೀನಿ. ತುಂಬ ಗಟ್ಟಿಯಾಗಿ ಬೇಕಾದರೆ ಮಾಡ್ಕೋಬೋದು, ಸ್ವಲ್ಪ ಗಟ್ಟಿಯಾಗೂ ಮಾಡ್ಕೋಬೋದು, ಮೀಡಿಯಮಾಗೂ ಮಾಡ್ಕೋಬೋದು. ನಾನು ಸ್ವಲ್ಪ ತೆಳುವಾಗೇ ಇರಲಿ ಸಾಂಬಾರು, ತುಂಬ ಗಟ್ಟಿಯಾಗಿದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತೇಳಿ ಸ್ವಲ್ಪ ತೆಳುವಾಗೇ ಮಾಡಿದ್ದೀನಿ. ಇನ್ನು ಬದನೆಕಾಯಿ ಎಲ್ಲ ಹಾಕಿರೋದ್ರಿಂದ ಅದು ಬೆಂದ ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಅಲ್ಲಿ ಕುದಿಯೋದಕ್ಕೆ ಬಿಟ್ಟೆ ಸಾಂಬಾರನ್ನ. ಹಾಗೆ ಈ ಕಡೆ ನೋಡಿ ಕಾಳು ಕೂಡ ಇನ್ನೊಂದು ಸತಿ ಕೈ ತಳಮೇಲೆ ಮಾಡಿದ್ದೀನಿ. ಈಗ ಟೊಮೆಟೊ ಸೇರಿಸ್ತಾ ಇದ್ದೀನಿ. ತಳಮೇಲೆ ಮಾಡಿಬಿಟ್ಟು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಆಪ್ಷನಲ್ಲು, ನಿಮ್ಗೆ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲದೆ ಹೋದರೆ ಬಿಡ್ಬೋದು. ಆದರೆ ನಾನು ಇದಕ್ಕೆ ಟೊಮೆಟೊ ಸೇರಿಸ್ತೀನಿ, ಚೆನ್ನಾಗಾಗುತ್ತೆ ಪಲ್ಯ. ಹಾಗೆ ಈಗ ಸಬ್ಬಸಿಗೆ ಸೊಪ್ಪು ತೊಗೊಂಬಂದಿದ್ದೆ, ಹತ್ತು ರೂಪಾಯಿ ಕಂತೆ ಇದು, ತುಂಬ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಈಗ ಸೊಪ್ಪನ್ನೆಲ್ಲ ಸೋಸ್ಕೊಂಡು ಚೆನ್ನಾಗಿ ಕಟ್ ಮಾಡಿ ಎಲ್ಲ ತೊಳೆದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಸೇರಿಸ್ತಾ ಇದ್ದೀನಿ. ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ನೋಡಿದಾಗ ಜಾಸ್ತಿ ಜಾಸ್ತಿ ಥರ ಕಾಣುತ್ತೆ, ಬೆಂದ ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗೀಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತಿದು ಮುಚ್ಚಳ ಮುಚ್ಚಿಬಿಟ್ರೆ ಅದು ಸಣ್ಣ ಆಗಿಬಿಡುತ್ತೆ, ಅಂದರೆ ಎಲ್ಲ ಸ್ವಲ್ಪ ಬೆಂದು ಕಡಿಮೆ ಆಗುತ್ತೆ. ಹಾಗೆ ಈಗ ಸಾಂಬಾರು ಕೂಡ ಕುದೀತಾ ಬಂತು. ಇವಾಗ ಕುಕ್ಕರ್ ಮುಚ್ಚಳ ಹಾಕಿ ವಿಷಲ್ ಹಾಕೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಅಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳೆಲ್ಲ ಆಗ್ಬಿಡ್ತಲ್ವ, ಮಸಾಲ ರುಬ್ಬಿದ್ದು, ಸೊಪ್ಪು ತೊಳ್ಕೊಂಡಿದ್ದು, ಅದೆಲ್ಲ ಪಾತ್ರೆಗಳಾಯಿತು. ಅದನ್ನೆಲ್ಲ ಇವಾಗ ಹಾಗೇನೆ ತೊಳೆದು ಬಿಡೋಣ ಅಂತೇಳಿ ತೊಳಿತಾ ಇದ್ದೀನಿ ಜಲ್ದಿ ಜಲ್ದಿ. ಮಧ್ಯ ಮಧ್ಯದಲ್ಲಿ ಈ ಒಂದೊಂದು ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಎಷ್ಟು ನನಗೆ ಕೆಲಸಗಳ ಭಾರ ಕಡಿಮೆ ಆಗುತ್ತೆ. ಹಾಗೆ ಸ್ಟಾಕ್ ಇಟ್ಕೊಂಡ್ಬಿಟ್ಟೆ ಅಂದರೆ ಆಮೇಲೆ ತೊಳಿಬೇಕಾದ್ರೆ ಹಿಂಸೆ ಆದಂಗೆ ಆಗುತ್ತೆ. ಹಾಗೆ ಈಗ ಪಾತ್ರೆಗಳೆಲ್ಲ ವಾಶ್ ಆಯಿತು. ಹಾಗೆ ಸ್ವಲ್ಪ ಈ ಸ್ಟವ್ ಹತ್ರ ಏನಾದರೂ ಒಂಚೂರು ಗಲೀಜಿತ್ತು ಅಂದರೆ ಮತ್ತೆ ಅದು ಒಂಥರ ಹಿಂಸೆ ಆದಂಗೆ ಆಗುತ್ತೆ. ಆವಾಗವಾಗ ಈ ರೀತಿ ಬಟ್ಟೆಯಲ್ಲಿ ಸ್ವಲ್ಪ ಸ್ಟವ್ ಮೇಲೆ ಗಲೀಜಿದ್ರು ಅಥವಾ ಈ ಒಂದು ಸ್ಲ್ಯಾಬ್ ಮೇಲೆ ಗಲೀಜಿದ್ರೂ ಒರೆಸಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ಅಡುಗೆ ಮನೆ ಒಂಥರ ಕ್ಲೀನಾಗಿರುತ್ತೆ.
ಸಾಂಬಾರು ವಿಷಲ್ ಆಗ್ತಾ ಬಂತು. ಇನ್ನು ಮುದ್ದೆಗೆ ಇಟ್ಕೋಬೇಕು. ಎರಡು ಸ್ಟವಲ್ಲೂ ಈ ಕಡೆ ಆ ಕಡೆ ಇಟ್ಟಿದ್ದೀನಿ. ಇನ್ನು ಮಧ್ಯದ್ರಲ್ಲಿ ಇಟ್ಟರೆ ಅದು ತುಂಬ ಸಣ್ಣಗೆ ಉರಿಯುತ್ತೆ. ಹಾಗಾಗಿ ಸಾಂಬಾರು ಆದ ತಕ್ಷಣ ಮುದ್ದೆಗೆ ಇಟ್ಕೊಬಿಡೋಣ ಅಂತೇಳಿ ಇವಾಗ ಸೊಪ್ಪು ಪಲ್ಯ ನೋಡ್ತಾ ಇದ್ದೀನಿ. ಸೊಪ್ಪು ಪಲ್ಯ ನೋಡಿ ಎಲ್ಲ ಸ್ವಲ್ಪ ಬೆಂದ ಮೇಲೆ ಕಡಿಮೆನೇ ಆಗಿಬಿಡುತ್ತೆ. ನೋಡಿ ಬೆಂದ ಮೇಲೆ ಇಷ್ಟ ಆಯಿತು. ಮತ್ತೊಂದು ಸತಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮತ್ತೆ ಲಿಡ್ಡನ್ನು ಮುಚ್ಚಿಬಿಟ್ಟು ಸಣ್ಣ ಉರಿಯಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಐದಾರು ನಿಮಿಷ ಇದು ಸಣ್ಣ ಉರಿಯಲ್ಲಿ ಬೆಂದುಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಮೂರು ವಿಷಲ್ ಆಯಿತು. ಇವಾಗ ಸಾಂಬಾರನ್ನ ಇಳಿಸ್ತಾ ಇದ್ದೀನಿ. ಸಾಂಬಾರನ್ನ ಇಳಿಸ್ಬಿಟ್ಟು ಪಲ್ಯನ ಈ ಕಡೆ ಸೈಡಿಗೆ ಇಟ್ಬಿಡ್ತೀನಿ. ಯಾಕೆಂದರೆ ಮುದ್ದೆ ಈ ಕಡೆ ಮಾಡ್ಕೊಳ್ಳೋದಕ್ಕೆ ಸರಿಯಾಗುತ್ತೆ, ಆ ಕಡೆ ಮೂಲೆಯಲ್ಲಿ ನಿಂತ್ಕೊಂಡು ಮುದ್ದೆ ಮಾಡೋದಕ್ಕೆ ತಿರುவோದಕ್ಕೆ ಸರಿಯಾಗಲ್ಲ. ಹಾಗಾಗಿ ಈ ಕಡೆ ಸೈಡ್ ಸ್ಟವ್ಗೆ ಇವಾಗ ನಾನು ನೀರು ಹಾಕ್ಬಿಟ್ಟು ಮೂರು ಮುದ್ದೆ ಚಿಕ್ಕ ಚಿಕ್ಕದಾಗಿ ಮೂರು ಮುದ್ದೆ ಆಗೋಷ್ಟು ನೀರು ಹಾಕಿ ಇವಾಗ ನಾನು ಸ್ವಲ್ಪ ಇದನ್ನು ಹಾಕಿದ್ದೀನಿ, ಹಿಟ್ಟನ್ನು ಹಾಕಿದ್ದೀನಿ. ನಾನು ಅಂದಾಜಲ್ಲಿ ಹಾಕ್ಕೊಳ್ಳೋದು, ಅಂದರೆ ನಂಗೆ ಗೊತ್ತಾಗುತ್ತೆ ಕಣ್ಣಳತೆಲಿ ಇಷ್ಟು ಹಾಕ್ಕೊಂಡ್ರೆ ಇಷ್ಟು ಮುದ್ದೆ ಆಗುತ್ತೆ ಅಂತೇಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಒಂದೂವರೆ ಲೋಟದಷ್ಟು ನೀರು ಇಷ್ಟು ಇಷ್ಟು ಹಾಕ್ಕೊಂಡ್ರೆ ಮೂರು ಮುದ್ದೆ ಕರೆಕ್ಟಾಗಿ ಆಗುತ್ತೆ, ಅಂದರೆ ಚಿಕ್ಕ ಚಿಕ್ಕದಾಗಿ ಆಗುತ್ತೆ.
ರೈಸ್ ಬೇರೆ ಮಾಡಿದ್ದೀನಲ್ವ, ಸ್ವಲ್ಪ ಚಿಕ್ಕ ಚಿಕ್ಕದಾಗಾದರೆ ಸಾಕಾಗಿತ್ತು. ಹಾಗೆ ಈಗ ಪಲ್ಯ ಕೂಡ ರೆಡಿ ಆಯಿತು ನೋಡಿ. ಸ್ವಲ್ಪ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಬಿಡ್ತೀನಿ. ತೆಂಗಿನಕಾಯಿ ತುರಿ ಇನ್ನೂ ಬೇಕಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ನಾನು ಇಷ್ಟು ಸಾಕಂತ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಯಾವುದೇ ಪಲ್ಯ ಆಗಲಿ ತೆಂಗಿನಕಾಯಿ ತುರಿ ಹಾಕಿದ ಮೇಲೇ ಅದರ ಟೇಸ್ಟು ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ತುರಿ ಹಾಕಿದ ಮೇಲೆ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದೆ, ಅಂದರೆ ಫ್ರೈ ಮಾಡಿದೆ. ಪಲ್ಯ ರೆಡಿ ಆಯಿತು ನೋಡಿ. ಈಗ ಸ್ವಲ್ಪ ಸಾಲ್ಟ್ ಕಡಿಮೆ ಇದೆ ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಸಾಲ್ಟ್ ಕೂಡ ಹಾಕಿದ್ದೀನಿ. ಈಗ ಪಲ್ಯ ರೆಡಿ ಆದಮೇಲೆ ಈ ಕಡೆ ಮುದ್ದೆ ಕೂಡ ಉಕ್ತಾ ಬಂತು. ಈ ಬಾಣಲಿಯಲ್ಲೇ ಮುದ್ದೆ ಮಾಡ್ಕೊಳ್ಳೋದು ನಾನು ಇತ್ತೀಚೆಗೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಬಾಣಲಿಯಲ್ಲಾದರೆ ಆರಾಮಾಗಿ ತಿರುಗ್ಬೋದು ಅಂತ ಅನಿಸುತ್ತೆ. ಹಂಗಾಗಿ ಇವಾಗ ಹಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಈ ಚಪಾತಿ ತೆಗೆಯೋದು ಬರುತ್ತಲ್ವ, ಏನು ಹೇಳ್ತಾರೆ ಅದಕ್ಕೆ, ಚಪಾತಿ ಕೈ, ಅದರಲ್ಲೇ ತಿರುಗಿಸ್ಕೊಂಬಿಡ್ತೀನಿ. ವುಡ್ಡನ್ ಸ್ಪ್ಯಾಚುಲ ಎಲ್ಲ ಬರ್ತಾವಲ್ಲ, ಅದರಲ್ಲೂ ತಿರುಗಿಸ್ತಾ ಇದ್ದೆ. ಇವಾಗ ಇದರಲ್ಲೇ ತಿರುಗಿಸ್ತೀನಿ. ನೀಟಾಗಿ ಮಿಕ್ಸ್ ಆಗುತ್ತೆ ಇದರಲ್ಲೇ ಚೆನ್ನಾಗಿ ರೀತಿ ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಅಂದರೆ ಜಾಸ್ತಿ ಮುದ್ದೆ ಮಾಡ್ಕೋತೀವಿ ಅಂದರೆ ಈ ಬಾಣಲಿಯಲ್ಲೆಲ್ಲ ಸರಿಯಾಗಲ್ಲ. ಒಂದು ಎರಡು ಮೂರು ಮೂರು ಮುದ್ದೆ ಎಲ್ಲ ಮಾಡ್ಕೊಳ್ಳೋದಾದರೆ ಬಾಣಲಿಯಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಹಿಂಗೆ ಆರಾಮಾಗಿ ತಿರುಗಿಸ್ಕೊಬೋದು. ಈ ರೀತಿ ಒಂದು ಹ್ಯಾಂಡಲ್ನ ಇಟ್ಕೊಂಬಿಟ್ಟು ಈ ರೀತಿ ಸ್ಟವ್ ಮೇಲೇ ನೀಟಾಗಿ ತಿರುಗಿಸ್ಕೊಬೋದು. ಪಾತ್ರೆಯಲ್ಲಿ ಮಾಡೋದಾದರೆ ಕೆಳಗಡೆ ಇಟ್ಕೊಂಡು ಕಾಲು ಒದೆ ಕೊಟ್ಕೊಂಬಿಟ್ಟು ತಿರುಗಿಸ್ಕೋಬೇಕಾಗುತ್ತೆ. ಹಾಗಾಗಿ ಇದೇ ಬೆಟರ್ ಅಂತೇಳಿ ನಾನು ಹಿಂಗೇ ಮಾಡ್ಕೋತೀನಿ. ಬೆಣ್ಣೆ ಥರ ಬರುತ್ತೆ ಮುದ್ದೆ. ನೀಟಾಗಿ ಒಂದು ಸ್ವಲ್ಪ ತಿರುಗಿಸ್ಕೋಬೇಕಷ್ಟೇ. ಒಂಚೂರು ಕೈ ನೋವು ಆದಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸಾಫ್ಟಾಗಿ ಮುದ್ದೆ ಬರಬೇಕಂದ್ರೆ ಸ್ವಲ್ಪ ನೋಡಿ ಈ ರೀತಿ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ ಇವಾಗ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಡ್ತೀನಿ ಸೈಡಿಗೆ. ಒಂಚೂರು ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಬಿಡ್ತೀನಿ. ಒಂದು ಮೂರು ನಾಲ್ಕು ನಿಮಿಷನಾದರೂ ಮುದ್ದೆನ ಬೇಯಿಸ್ಕೊಬೇಕು ಸಣ್ಣ ಉರಿಯಲ್ಲಿ. ಇವಾಗ ಬೆಂದಿದೆ, ಒಂದು ಮೂರು ನಾಲ್ಕು ನಿಮಿಷನೇ ಬೇಯಿಸಿದ್ದೀನಿ, ಮುದ್ದೆ ಬೆಂದಿದೆ. ಇವಾಗ ಮತ್ತೊಂದು ಸತಿ ಚೆನ್ನಾಗಿ ತಿರುಗಿಸ್ಕೊತೀನಿ ನಾನು. ತಿರುಗಿಸ್ಕೊಂಡು ಆಮೇಲೆ ಇದನ್ನು ಮುದ್ದೆ ಕಟ್ಕೋತೀನಿ. ಕೆಳಗಡೆ ಇಳಿಸ್ಕೊಂಡು ನೀಟಾಗಿ ಈ ರೀತಿ ತಿರುಗಿಸ್ಕೊತಾ ಇದ್ದೀನಿ. ಈ ರೀತಿ ಮತ್ತೆ ಬೇಯಿಸಿದ ಮೇಲೂ ತಿರುಗಿಸ್ಕೊಂಡ್ವಿ ಅಂದರೆ ಇನ್ನೂ ಮುದ್ದೆ ಬೆಣ್ಣೆ ಥರ ಸಾಫ್ಟಾಗಿ ಬರುತ್ತೆ ನೋಡಿ. ಈಗ ಮತ್ತೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಟ್ಟು ಮುದ್ದೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ಕೋತೀನಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ದಪ್ಪ ಸೈಜಲ್ಲೇ ಕಟ್ತಾಯಿದ್ದೀನಿ. ನನಗೆ ತನುಗೆ ಇಬ್ರಿಗೂ ಸಣ್ಣ ಸಣ್ಣದಾಗಿ ಮಾಡ್ಕೋತೀವಿ. ಸ್ವಲ್ಪ ಸ್ವಲ್ಪ ಕೈಯಲ್ಲಿ ನೀರನ್ನು ಅದ್ಕೊಂಬಿಟ್ಟು, ಯಾಕಂದರೆ ಮುದ್ದೆ ತುಂಬ ಸುಡುತ್ತೆ, ಹಂಗೆ ಕಟ್ಟೋಕ್ಕಾಗಲ್ಲ. ಸ್ವಲ್ಪ ಕೈಯಲ್ಲಿ ನೀರು ಅದ್ಕೊಂಬಿಟ್ಟು ಕಟ್ಟಿದ್ರೆ ಆರಾಮಾಗಿ ಕಟ್ಕೋಬೋದು.
ಮುದ್ದೆ ಎಲ್ಲ ಕಟ್ಟಿ ರೆಡಿ ಮಾಡಿ ಆಯ್ತೀಗ. ಇನ್ನು ಊಟ ಮಾಡಬೇಕು. ಇಷ್ಟು ಅಡುಗೆ ಮಾಡೋಷ್ಟೊತ್ತಿಗೆ ಕರೆಕ್ಟಾಗಿ ಒಂದು ಕಾಲು ಅವರ್ ಆಗೋಯ್ತು. ಅದರಲ್ಲೂ ಬೇಗ ಬೇಗ ಎಲ್ಲ ಮಸಾಲ ಎಲ್ಲ ರೆಡಿ ಮಾಡಿಟ್ಟಿದ್ರಿಂದ ಬೇಗನೆ ಆಯಿತು, ಇಲ್ಲಾಂದರೆ ಇನ್ನೂ ಲೇಟ್ ಆಗಿಬಿಡೋದು. ಹತ್ತು ಕಾಲು ಅಷ್ಟೊತ್ತಿಗೆ ಇವಾಗ ಮುದ್ದೆ, ಪಲ್ಯ, ಹಾಗೆ ಅನ್ನ, ಸಾರು ನಾಲ್ಕು ಐಟಮ್ ಕೂಡ ರೆಡಿಯಾಗಿ ಇವಾಗ ಪಲ್ಯ ಮಾಡಿದ್ದೆ ಅಲ್ವಾ, ಪಲ್ಯನ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಪಲ್ಯ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸಬ್ಸಿಗೆ ಸೊಪ್ಪು ಪಲ್ಯ. ಬಸ್ಸಾಂಬಾರು ಮಾಡಿ ಮಾಡೋಣ ಅಂತಲೇ ಅಂದ್ಕೊಂಡೆ ನಾನು. ಮತ್ತು ಮಸಾಲ ಬೇರೆ ಎಲ್ಲ ರುಬ್ಬೋದಕ್ಕೆ ಅಂತ ರೆಡಿ ಮಾಡಿ ಇಟ್ಟಿದ್ದೆ, ಇನ್ನು ರುಬ್ಬಿರಲಿಲ್ಲ, ರುಬ್ಬೋದಕ್ಕಂತ ರೆಡಿ ಮಾಡಿಟ್ಟಿದ್ದೆ. ತರಕಾರಿಗಳು ತಗೊಬಂದ್ನಲ್ಲ, ಮಸಾಲ ಸಾರು ಮಾಡಿ ಹಿಂಗೇ ಪಲ್ಯ ಮಾಡೋಣ ಚೆನ್ನಾಗಾಗುತ್ತಂತೇಳಿ ಮಾಡಿದೆ. ಇವಾಗ ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ನಾನು ಮಾಡೋದು ಇಷ್ಟೇ ತೆಳುವಾಗಿರುತ್ತೆ ಸಾರು. ಸೊ ಒಂದೊಂದು ಸಾಂಬಾರು ಮಾತ್ರ ಗಟ್ಟಿ ಮಾಡ್ಬೇಕನ್ಸಿದ್ದು ಸಾಂಬಾರು ಗಟ್ಟಿ ಮಾಡ್ತೀನಿ, ಇಲ್ಲಾಂದರೆ ಇದೇ ಥರನೇ ಸ್ವಲ್ಪ ತೆಳುವಾಗಿ ಮಾಡ್ಕೊತೀನಿ. ಬೆಳಗ್ಗೆ ಕುದ್ಮೇಲೆ ಇನ್ನೊಂಚೂರು ಗಟ್ಟಿ ಬರುತ್ತೆ ಸಾರು. ಸಾಕು, ಈ ಥರ ಇದ್ರೇ ಸೂಪರಾಗಿರುತ್ತೆ ಮುದ್ದೆಗೆ ತಿನ್ನೋದಕ್ಕೆ.
Thank you. Sir, इतनी सी बात के लिए आप मुझे बेंच पे खड़ा।
ಟೈಮಲ್ಲೇ ಹತ್ತು ಮುಕ್ಕಾಲು ಆಗೋಯ್ತು. ಇವಾಗ ಬಾಲ್ಕನಿ ಹತ್ರ ಬಂದು ಸ್ವಲ್ಪ ಹೊತ್ತು ಹಂಗೇನೆ ನಿಂತ್ಕೊಂಡೆ. ಅಂದರೆ ಡೈಲಿ ಊಟ ಆದ ತಕ್ಷಣ ಒಂದು ಐದು ಹತ್ತು ನಿಮಿಷ ನಿಂತ್ಕೋತೀನಿ, ಒಳ್ಳೆ ಗಾಳಿ ಬರುತ್ತೆ. ನೈಟ್ ಟೈಮಲ್ಲಿ ವೆಹಿಕಲ್ ಇರಲ್ಲ, ಇಲ್ಲಾಂದರೆ ವಿಪರೀತ ವೆಹಿಕಲ್ಲು ಬರ್ತಾನೆ ಇರುತ್ತೆ. ಹಗಲು ಮೂರೊತ್ತು ವೆಹಿಕಲ್ ಸೌಂಡು, ರೂಮ್ ಒಳಗಡೆ ಹಗ್ಲೊತ್ತು ಮಲ್ಗೋಕ್ಕಾಗಲ್ಲ, ಅಷ್ಟು ವೆಹಿಕಲ್ ಸೌಂಡ್ ಬರುತ್ತೆ. ಹಾಗೆ ಈಗ ಫಿಶ್ಗೆ ಫುಡ್ ಹಾಕೋಣ ಅಂತ ಬಂದೆ. ನಮ್ಮನೆ ಫಿಶ್ಗೆ ಫುಡ್ ಹಾಕೋ ಟೈಮಿಗೆ ನಾನು ಫುಡ್ದು ಕವರ್ ಎತ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಈ ಕಡೆ ಸೈಡ್ ಬಂದರೆ ಮೀನೆಲ್ಲ ನಾನು ಈ ಕಡೆ ಸೈಡ್ ಇದ್ದೀನಿ ಅಂತ ಈ ಕಡೆ ಬರುತ್ತೆ. ಮತ್ತು ಈ ಕಡೆಯಿಂದ ಆ ಕಡೆ ಸೈಡ್ ಹೋದರೆ ಮತ್ತೆ ಆ ಕಡೆ ಸೈಡೆಲ್ಲ ಮೀನುಗಳು ಬರುತ್ತೆ. ಅವಕ್ಕೂ ಕೂಡ ಎಲ್ಲ ಗೊತ್ತಾಗುತ್ತೆ. ಒಂದೊಂದು ಸತಿ ಹಿಂಗೇ ಅದ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಅದ್ರ ಗ್ಲಾಸೆಲ್ಲ ಕೆರೆಯೋದು ಆ ಥರ ಎಲ್ಲ ಮಾಡ್ತೀನಿ, ಅವಕ್ಕೂ ಗೊತ್ತಾಗುತ್ತೆ ಎಲ್ಲ. ಇನ್ನು ಫಿಶ್ ಟ್ಯಾಂಕಿದೇನು ಅಕ್ವೇರಿಯಮ್ ವಾಶ್ ಮಾಡಬೇಕಾದ್ರೂ ಅಷ್ಟೇ, ಒಂದೊಂದು ಈ ಗೋಲ್ಡ್ ಕಲರ್ ಫಿಶ್ ಏನಿದೆ ನೋಡಿ, ಅದು ನೀಟಾಗಿ ಟಚ್ ಮಾಡಿಸ್ಕೊಳ್ಳುತ್ತೆ. ಅಂದರೆ ಅದ್ರ ಬಾಡಿ ಟಚ್ ಮಾಡಿದ್ರೆ ಸುಮ್ಮನೆ ಇರುತ್ತೆ. ಬಟ್ ಈ ಶಾರ್ಕ್ ಫಿಶ್ ಇದೆಯಲ್ಲ, ಅದಂತೂ ಒಂದು ಸೆಕೆಂಡ್ ಸುಮ್ಮನೆ ನಿಲ್ಲೋದಿಲ್ಲ, ಮೇಲೆ ಜಂಪ್ ಮಾಡಿಬಿಡುತ್ತೆ. ಹಂಗಾಗಿ ಈ ನಡುವೆ ನಾನು ಅಕ್ವೇರಿಯಮ್ ನಾನು ತೊಳೆಯೋದಕ್ಕೆ ಹೋಗೋದೇ ಇಲ್ಲ, ನನ್ನ ಹಸ್ಬೆಂಡ್ ಕೈಲೇ ತೊಳೀರಿ ಅಂತ ಹೇಳ್ತೀನಿ. ಇದನ್ನು ಓಪನ್ ಮಾಡಿಬಿಟ್ರೆ ಸಾಕು, ಮೇಲಕ್ಕೆ ಹಾರ್ಕೊಂಬಂದ್ಬಿಡುತ್ತೆ ಶಾರ್ಕು, ಆ ರೀತಿ ಮಾಡುತ್ತೆ. ಇವಾಗ ಅದಕ್ಕೆಲ್ಲ ಸ್ವಲ್ಪ ಫುಡ್ಡನ್ನು ಹಾಕಿ ಇನ್ನು ಮಲಗೋ ಟೈಮ್ ಆಯಿತು. ರಾತ್ರಿ ಟೈಮಲ್ಲೇ ಫುಡ್ ಹಾಕೋದು, ಬೆಳಗ್ಗೆ ಹೊತ್ತು ಹಾಕೋದಿಲ್ಲ.
ಈ ಥರ ಏನಾದರೂ ಪ್ರಾಣಿಗಳು ಸಾಕಿದಾಗ ಊರಿಗೆ ಹೋಗೋದೆಲ್ಲ ಭಾಳ ಹಿಂಸೆ ಆಗುತ್ತೆ. ಒಂದೊಂದು ಸಲ ಮೂರು ಮೂರು ದಿನ ಊಟ ಹಾಕದೇ ಇರಬೇಕಾಗುತ್ತೆ. ಮೂರು ದಿನ ನಾಲ್ಕು ದಿನ ಏನಾದರೂ ಊರಿಗೆ ಹೋದ್ವಿ ಅಂದರೆ ಆವಾಗ ಒಂಥರ ಫಿಶ್ದೇ ಚಿಂತೆ ಆಗಿರುತ್ತೆ. ಅಯ್ಯೋ ಫಿಶ್ ಮನೇಲಿ ಏನು ಮಾಡ್ತಾಯಿದೆಯೋ ಏನೋ ಹಶ್ಕೊಂಡು ಅನ್ನೋ ಥರ ಆಗ್ತಾಯಿರುತ್ತೆ. ಮುಂಚೆ ಬೇರೆ ಕಡೆ ಎಲ್ಲ ಇದ್ದಾಗ ನಾವು ಅಲ್ಲಿ ಪಕ್ಕದವ್ರಿಗೆ ಕೀ ಕೊಟ್ಟು ಹೋಗ್ತಾಯಿದ್ವಿ, ಅವರೇ ಬಂದು ಬಂದು ಫಿಶ್ ಫುಡ್ ಹಾಕೋರು. ಇವಾಗೆಲ್ಲ ಇಲ್ಲೇ ಯಾರಿಗೂ ಯಾರ ಕೈಯಲ್ಲೂ ಇವಾಗೆಲ್ಲ ಕೀ ಕೊಡಲ್ಲ. ಮೂರು ಮೂರು ದಿನ ನಾಲ್ಕು ನಾಲ್ಕು ದಿನ ಮೀನು ನನಗೆ ಬಿಟ್ಟು ಹೋಗೋದಾಗುತ್ತೆ. ಹಾಗೆ ನನ್ನ ಹಸ್ಬೆಂಡಿಗೆ ಜ್ವರ ಬಂದಿತ್ತಲ್ವ, ಅವ್ರು ಇಲ್ಲೇ ಹಾಗೆ ಮಲ್ಕೊಂಬಿಟ್ಟಿದ್ದಾರೆ. ಇನ್ನು ಅವರಿಗೂ ಬೆಡ್ಶೀಟೆಲ್ಲ ಹೊಚ್ಚಿ ಅವರು ನಿದ್ದೆ ಮಾಡಿದರು, ಟ್ಯಾಬ್ಲೆಟೆಲ್ಲ ಕುಡಿದು. ಇನ್ನು ನಾನೋಗಿ ಈಗ ಮಲ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವ್ಲಾಗ್ಗೊಂದು ಲೈಕ್ ಕೊಡಿ. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹೀಗೆ ಡೈಲಿ ವ್ಲಾಗ್ನ ಆದಷ್ಟು ಶೇರ್ ಮಾಡ್ತೀನಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.
ಕಣ್ಣಾಕ್ತಾರೆ people.